Diabetes ಇದು ಜಗತ್ತಿನ ಮೊದಲ ಹತ್ತು ಡೇಂಜರಸ್ ಕಾಯಿಲೆಗಳ ಲಿಸ್ಟಲ್ಲಿ ಬರುತ್ತೆ. ಇದೇ ಲಿಸ್ಟ್ನಲ್ಲಿ ಹೃದಯ ಸಂಬಂಧಿತ ಕಾಯಿಲೆಗಳು, ಶ್ವಾಸಕೋಶದ ಕಾಯಿಲೆಗಳು ಮತ್ತು ಕ್ಯಾನ್ಸರ್ನಂತಹ ಭೀಕರ ಕಾಯಿಲೆಗಳು ಇವೆ. ಇತ್ತೀಚೆಗೆ ಭಾರತದಲ್ಲಿ Diabetes ರೋಗಿಗಳ ಸಂಖ್ಯೆ ಹೆಚ್ಚಾಗ್ತಾ ಇದೆ. ಈಗಾಗಲೇ ನಮ್ಮ ದೇಶದಲ್ಲಿ ಹತ್ತು ಕೋಟಿಗಿಂತಲೂ ಹೆಚ್ಚು ಜನರು Diabetes ರೋಗಿಗಳಾಗಿದ್ದಾರೆ ಮತ್ತು ಹದಿಮೂರು ಕೋಟಿಗಿಂತಲೂ ಹೆಚ್ಚು ಜನರು ಪ್ರೀ Diabetes ಕಂಡೀಷನ್ ಅನ್ನು ಹೊಂದಿದ್ದಾರೆ. ಒಮ್ಮೆ ಯೋಚಿಸಿ, ನೂರ ನಲವತ್ತು ಕೋಟಿ ಜನಸಂಖ್ಯೆ ಇರುವ ನಮ್ಮ ದೇಶದಲ್ಲಿ ಇಪ್ಪತ್ತ್ಮೂರು ಕೋಟಿ ಜನರಿಗೆ ಈಗಾಗಲೇ Diabetes ಇದೆ ಅಥವಾ ಫ್ಯೂಚರಲ್ಲಿ Diabetes ಬರುವ ಸಾಧ್ಯತೆ ಇದೆ. ಮುಂದಿನ ದಿನಗಳಲ್ಲಿ ಈ ನಂಬರ್ಸ್ ಖಂಡಿತವಾಗಿಯೂ ಏರಿಕೆಯಾಗತ್ತೆ. ಪ್ರತಿ ವರ್ಷ ಡಯಾಬಿಟಿಸ್ನಿಂದಾಗಿ ಜಗತ್ತಿನಾದ್ಯಂತ ಹದಿನೈದು ಲಕ್ಷಕ್ಕಿಂತ ಹೆಚ್ಚು ಜನರು ಜೀವವನ್ನು ಕಳೆದುಕೊಳ್ಳುತ್ತಾರೆ. Diabetes ಅಂದರೆ ಕೇವಲ Diabetes ಅಲ್ಲ, ಇದರ ಜೊತೆಗೆ ನಮ್ಮ ಹಾರ್ಟ್, ಕೊಲೆಸ್ಟ್ರಾಲ್, ಕಿಡ್ನೀಸ್, ಲಂಗ್ಸ್, ಕಣ್ಣುಗಳು ಮತ್ತು ಕಾಲುಗಳು ಸಹ ಎಫೆಕ್ಟ್ ಆಗುತ್ತೆ. ಹಲೋ ವೀಕ್ಷಕರೇ, welcome to my channel Mind and Happiness. ಇವತ್ತಿನ ವಿಡಿಯೋದಲ್ಲಿ insulin Resistance, ಪ್ರೀ Diabetes ಮತ್ತು type two diabetes ಬಗ್ಗೆ ಡೀಟೇಲ್ ಆಗಿ ನೋಡೋಣ. type two diabetes ಅನ್ನೋದು ಇನ್ಸುಲಿನ್ ರೆಸಿಸ್ಟೆನ್ಸ್ನಿಂದ ಆರಂಭವಾಗುತ್ತೆ. ಮೊದಲಿಗೆ insulin Resistance ಅಂದರೆ ಏನು ಅಂತ ನೋಡೋಣ. ನಾವು ತಿಂದ ಆಹಾರ ಮೊದಲು ಬ್ರೇಕ್ ಡೌನ್ ಆಗಿ ಗ್ಲೂಕೋಸ್ ಆಗಿ ಕನ್ವರ್ಟ್ ಆಗುತ್ತೆ. ಈ ಗ್ಲೂಕೋಸ್ ನಮ್ಮ ರಕ್ತದಲ್ಲಿ ರಿಲೀಸ್ ಆಗತ್ತೆ. ಇದರಿಂದಾಗಿ ನಮ್ಮ ರಕ್ತದಲ್ಲಿ ಗ್ಲೂಕೋಸ್ ಲೆವೆಲ್ ಹೆಚ್ಚಾಗತ್ತೆ. ಹೀಗೆ ಗ್ಲೂಕೋಸ್ ಲೆವೆಲ್ ಹೆಚ್ಚಾದಾಗ ಅದನ್ನು ಕಡಿಮೆ ಮಾಡಲು ಪ್ಯಾಂಕ್ರಿಯಾಸ್ insulin Harmone ಅನ್ನು ರಿಲೀಸ್ ಮಾಡುತ್ತೆ. ಇನ್ಸುಲಿನ್ ನಮ್ಮ ಸೆಲ್ಸ್ನ ಬೀಗದ ಕೈ ಅಂತ ಹೇಳಬಹುದು. ನಮ್ಮ ರಕ್ತದಲ್ಲಿರುವ ಗ್ಲೂಕೋಸನ್ನು ಸೆಲ್ಸ್ ಒಳಗೆ ಕರೆದೊಯ್ಯುವುದೇ ಇನ್ಸುಲಿನ್ನ ಕೆಲಸ. ಇನ್ಸುಲಿನ್ ಏನು ಮಾಡುತ್ತೆ? ಸೆಲ್ಸನ್ನು ಅನ್ಲಾಕ್ ಮಾಡುತ್ತೆ. ಸೆಲ್ಸ್ ಓಪನ್ ಆಯಿತು, ರಕ್ತದಲ್ಲಿರುವ ಗ್ಲೂಕೋಸ್ ಸೆಲ್ಸ್ ಒಳಗೆ ಹೋಯಿತು. ಸೆಲ್ಸ್ ಒಳಗೆ ಗ್ಲೂಕೋಸ್ ಎನರ್ಜಿಯಾಗಿ ಕನ್ವರ್ಟ್ ಆಗುತ್ತೆ. ಹೀಗೆ ರಕ್ತದಲ್ಲಿರುವ ಗ್ಲೂಕೋಸ್ ಎಲ್ಲ ಸೆಲ್ಸ್ ಒಳಗೆ ಹೋದ್ಮೇಲೆ ನಮ್ಮ ಬ್ಲಡ್ ಗ್ಲೂಕೋಸ್ ಲೆವೆಲ್ ಮತ್ತೆ ನಾರ್ಮಲ್ ರೇಂಜಿಗೆ ಬರುತ್ತೆ. ಇದು ನಾರ್ಮಲ್ ಕೇಸ್. ಆದರೆ insulin Resistance ಕೇಸಲ್ಲಿ ನಮ್ಮ ರಕ್ತದಲ್ಲಿರುವ ಗ್ಲೂಕೋಸನ್ನು ಇನ್ಸುಲಿನ್ ಸೆಲ್ಸ್ಗೆ ಕೊಂಡೊಯ್ಯತ್ತೆ. ಆದರೆ ಸೆಲ್ಸ್ ಇನ್ಸುಲಿನ್ಗೆ ಅಷ್ಟು ಚೆನ್ನಾಗಿ ರೆಸ್ಪಾಂಡ್ ಮಾಡಲ್ಲ ಅಥವಾ ಗ್ಲೂಕೋಸನ್ನು ಅಷ್ಟು ಸುಲಭವಾಗಿ ಸೆಲ್ಸ್ ಒಳಗೆ ತೆಗೆದುಕೊಳ್ಳುವುದಿಲ್ಲ. ಇದರಿಂದ ನಮ್ಮ ರಕ್ತದಲ್ಲಿ ಗ್ಲೂಕೋಸ್ ಲೆವೆಲ್ ಕಡಿಮೆ ಆಗುವುದಿಲ್ಲ. ಆಗ ಪ್ಯಾಂಕ್ರಿಯಾಸ್ ನಮ್ಮ ರಕ್ತದಲ್ಲಿರುವ ಗ್ಲೂಕೋಸನ್ನು ಮತ್ತೆ ನಾರ್ಮಲ್ ರೇಂಜಿಗೆ ಕರೆದೊಯ್ಯಲು ಮತ್ತಷ್ಟು ಹೆಚ್ಚು ಇನ್ಸುಲಿನನ್ನು ರಿಲೀಸ್ ಮಾಡುತ್ತೆ.
ಹೀಗೆ ನಮ್ಮ ಬ್ಲಡ್ ಶುಗರ್ ಲೆವೆಲನ್ನು ನಾರ್ಮಲ್ ರೇಂಜಲ್ಲಿಡಲು ಹೆಚ್ಚು ಹೆಚ್ಚು ಇನ್ಸುಲಿನನ್ನು ರಿಲೀಸ್ ಮಾಡಬೇಕಾಗತ್ತೆ. ಈ ಕೇಸಲ್ಲಿ ನಮ್ಮ ಇನ್ಸುಲಿನ್ ಲೆವೆಲ್ ಮತ್ತು ಬ್ಲಡ್ ಶುಗರ್ ಲೆವೆಲ್ ಎರಡೂ ಹೆಚ್ಚಾಗತ್ತೆ, ಆದರೆ ಸೆಲ್ಸ್ನಲ್ಲಿ ಗ್ಲೂಕೋಸ್ ಕಂಪ್ಲೀಟಾಗಿ ಕಡಿಮೆ ಆಗಿಬಿಡತ್ತೆ. ಪ್ರೀ Diabetes ಎಂದರೆ ಏನು? ಪ್ರೀ Diabetes ಎಂದರೆ ನಮ್ಮ ಬ್ಲಡ್ ಗ್ಲೂಕೋಸ್ ಲೆವೆಲ್ ನಾರ್ಮಲ್ ರೇಂಜ್ಗಿಂತ ಹೆಚ್ಚಿರತ್ತೆ, ಆದರೆ Diabetes ಎಂದು ಡಯಾಗ್ನೋಸ್ ಮಾಡುವಷ್ಟು ಹೈ ಇರಲ್ಲ. H B A one C five point ಸೆವೆನಿಂದ six point four percent ಇದ್ದರೆ ಮತ್ತು ಫಾಸ್ಟಿಂಗ್ ಪ್ಲಾಸ್ಮಾ ಗ್ಲೂಕೋಸ್ ಹಂಡ್ರೆಡಿಂದ one twenty five milligram per decilitre ಇದ್ದರೆ ಪ್ರೀ Diabetes ಎಂದು ಹೇಳಲಾಗತ್ತೆ. ಇದಕ್ಕಿಂತ ಹೆಚ್ಚಿದ್ದರೆ Diabetes ಅಂತ ಹೇಳಲಾಗತ್ತೆ. ಈಗ insulin Resistance ಅಥವಾ ಪ್ರೀ Diabetes ಡೆವಲಪ್ ಆಗುವ ರಿಸ್ಕ್ ಯಾರಲ್ಲಿ ಹೆಚ್ಚು ಅಂತ ನೋಡೋಣ. ನಂಬರ್ ಒನ್, ಓವರ್ ವೆಯ್ಟ್ ಅಥವಾ ಒಬೆಸಿಟಿ. ಎಕ್ಸ್ಪರ್ಟ್ಸ್ ಹೇಳುವ ಪ್ರಕಾರ ಹೊಟ್ಟೆ ಭಾಗದಲ್ಲಿರುವ ಬೊಜ್ಜು ಇನ್ಸುಲಿನ್ ರೆಸಿಸ್ಟೆನ್ಸ್ಗೆ ಒಂದು ಪ್ರಮುಖ ಕಾರಣ. ಹೊಟ್ಟೆ ಭಾಗದ ಸುತ್ತಳತೆ ನಲವತ್ತು ಇಂಚಸ್ಗಿಂತ ಹೆಚ್ಚು ಪುರುಷರಲ್ಲಿ ಮತ್ತು ಮೂವತ್ತೈದು ಇಂಚಸ್ಗಿಂತ ಹೆಚ್ಚು ಮಹಿಳೆಯರಲ್ಲಿ ಇದ್ದರೆ ಅವರಲ್ಲಿ insulin Resistance ರಿಸ್ಕ್ ಹೆಚ್ಚು. ಸ್ಟಡೀಸ್ ಹೇಳುವ ಪ್ರಕಾರ ಹೊಟ್ಟೆ ಬೊಜ್ಜಿನಿಂದಾಗಿ ನಮ್ಮ ದೇಹದಲ್ಲಿ ಕ್ರೋನಿಕ್ ಇನ್ಫ್ಲಮೇಷನ್ ಉಂಟಾಗತ್ತೆ. ಈ inflammation insulin resistance, type two diabetes ಮತ್ತು ಹೃದಯ ಸಂಬಂಧಿತ ಕಾಯಿಲೆಗಳಿಗೆ ಕಾರಣವಾಗುತ್ತೆ. Number two, physical inactivity. ನೀವು ಯಾವುದೇ ಥರದ ಎಕ್ಸಸೈಸ್ ಮಾಡುತ್ತಿಲ್ಲವಾದರೆ ಅಥವಾ ಇಡೀ ದಿನ ಕುಳಿತುಕೊಂಡೇ ಕೆಲಸ ಮಾಡುತ್ತಿದ್ದರೆ ನಿಮ್ಮಲ್ಲಿ insulin Resistance ರಿಸ್ಕ್ ಹೆಚ್ಚಾಗತ್ತೆ. Number three, age. ನಿಮ್ಮ ವಯಸ್ಸು ನಲವತ್ತೈದು ವರ್ಷ ಅಥವಾ ಅದಕ್ಕಿಂತ ಹೆಚ್ಚಾಗಿದ್ದರೆ ನಿಮ್ಮಲ್ಲಿ insulin Resistance ಉಂಟಾಗುವ ಸಾಧ್ಯತೆ ಇರುತ್ತೆ. ನಂಬರ್ ಫೋರ್, ನಿಮಗೆ ಹೈ ಬ್ಲಡ್ ಪ್ರೆಷರ್ ಅಥವಾ ಹೈ ಕೊಲೆಸ್ಟ್ರಾಲ್ನಂತಹ ಹೆಲ್ತ್ ಕಂಡೀಷನ್ಗಳಿದ್ದರೆ ನಿಮ್ಮಲ್ಲಿ insulin Resistance ರಿಸ್ಕ್ ಹೆಚ್ಚಾಗತ್ತೆ. Number five, family history. ನಿಮ್ಮ ತಂದೆ ತಾಯಿಗಳಿಗೆ, ಅಣ್ಣ ತಮ್ಮಂದಿರಿಗೆ ಅಥವಾ ಅಕ್ಕ ತಂಗಿಯರಿಗೆ ಯಾರಿಗಾದರೂ Diabetes ಇದ್ದರೆ ನಿಮಗೆ insulin Resistance ಆಗುವ ಸಾಧ್ಯತೆ ಹೆಚ್ಚು. ನಂಬರ್ ಸಿಕ್ಸ್, ಗೆಸ್ಟೇಷನಲ್ Diabetes. ಅಂದರೆ ನಿಮಗೆ ಪ್ರೆಗ್ನೆನ್ಸಿಯಲ್ಲಿ Diabetes ಬಂದಿದ್ದರೆ insulin Resistance ಬರುವ ಸಾಧ್ಯತೆ ಹೆಚ್ಚು. ನಂಬರ್ ಸೆವೆನ್, ನಿಮಗೆ ಪಿ ಸಿ ಒ ಎಸ್ ಇದ್ದರೆ insulin Resistance ಆಗುವ ಸಾಧ್ಯತೆ ಇದೆ. Number eight, Asian, Asian Americans ಮತ್ತು ಆಫ್ರಿಕನ್ ಅಮೆರಿಕನ್ಸ್ಗಳಲ್ಲಿ ಈ ರಿಸ್ಕ್ ಹೆಚ್ಚು. ನಾವು ಏಷ್ಯಾದವರಾಗಿರುವುದರಿಂದ ನಮ್ಮಲ್ಲಿ ಈ ರಿಸ್ಕ್ ಹೆಚ್ಚಿರುತ್ತೆ. Insulin Resistance ಅಥವಾ ಪ್ರೀ ಡಯಾಬಿಟಿಸ್ನ ಸಿಂಪ್ಟಮ್ಸ್ ಏನು? ಸಾಮಾನ್ಯವಾಗಿ ಪ್ರೀ Diabetes ಮತ್ತು ಇನ್ಸುಲಿನ್ ರೆಸಿಸ್ಟೆನ್ಸ್ಗಳಲ್ಲಿ ಯಾವುದೇ ಸಿಂಪ್ಟಮ್ಸ್ಗಳು ಇರಲ್ಲ. ಕೆಲವು ಜನರಲ್ಲಿ ಆಂಪಿಟ್ಸ್ ಮತ್ತು ಕುತ್ತಿಗೆಯ ಹಿಂಭಾಗ ಕಪ್ಪು ಬಣ್ಣಕ್ಕೆ ತಿರುಗಿರುತ್ತೆ. ಮತ್ತೆ ಕೆಲವರಿಗೆ ಅದೇ ಜಾಗದಲ್ಲಿ ಸ್ಕಿನ್ ಟ್ಯಾಗ್ಸ್ಗಳನ್ನು ಕಾಣಬಹುದು.
ಬಹುತೇಕವಾಗಿ ಈ ಲಕ್ಷಣಗಳು ಇರುವವರಲ್ಲಿ ಇನ್ಸುಲಿನ್ Resistance ಕಂಡುಬಂದಿದೆ. ನಿಮ್ಮಲ್ಲಿ ಈ ಲಕ್ಷಣಗಳಿದ್ದರೆ insulin Resistance ಇರುವ ಸಾಧ್ಯತೆ ಹೆಚ್ಚು. ಆದರೆ ಇದು ಯಾವುದೇ ಸ್ಟಡೀಸ್ಗಳಲ್ಲಿ ಪ್ರೂವ್ ಆಗಿಲ್ಲ. ಸೊ ಒಮ್ಮೆ ಬ್ಲಡ್ ಟೆಸ್ಟ್ ಮಾಡಿ ಕನ್ಫರ್ಮ್ ಮಾಡಿಕೊಳ್ಳುವುದು ಬೆಸ್ಟ್ ಐಡಿಯಾ. Insulin Resistance ಮತ್ತು ಪ್ರೀ Diabetes ಅನ್ನು ರಿವರ್ಸ್ ಮಾಡಬಹುದೇ? Insulin Resistance ಅಥವಾ pre diabetes life style related ಆಗಿದ್ದರೆ ಕೆಲವು ಲೈಫ್ ಸ್ಟೈಲ್ ಮಾಡಿಫಿಕೇಷನ್ ಮಾಡುವುದರಿಂದ ಇದನ್ನು ಪ್ರಿವೆಂಟ್ ಮಾಡಬಹುದು. ಇದಕ್ಕಾಗಿ ನೀವು ನಿಮ್ಮ ಡಯಟನ್ನು ಚೇಂಜ್ ಮಾಡಬೇಕು, ರೆಗ್ಯುಲರ್ ಆಗಿ ಎಕ್ಸಸೈಸ್ ಮಾಡಬೇಕು, ಅಗತ್ಯವಿದ್ದರೆ ವೆಯ್ಟ್ ಲಾಸ್ ಮತ್ತು ಫ್ಯಾಟ್ ಲಾಸ್ ಮಾಡಿಕೊಳ್ಬೇಕು, ನಿಮ್ಮ ಸ್ಲೀಪ್ ಕ್ವಾಲಿಟಿಯನ್ನು ಇಂಪ್ರೂವ್ ಮಾಡಬೇಕು. ಸೊ ವೀಕ್ಷಕರೇ, ನಿಮಗೆ ಈ ಮಾಹಿತಿ ಇಷ್ಟವಾದಲ್ಲಿ ಈ ವಿಡಿಯೋವನ್ನು ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ. ನೀವು ಇದುವರೆಗೂ ನನ್ನ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲದಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.